ಹಾಯ್ ಫ್ರೆಂಡ್ಸ್, ಇವತ್ತು ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಉದ್ದ ಬಂದು ಬ್ಯಾಕಲ್ಲಿ ಎಷ್ಟಿದೆಯೋ ಫ್ರಂಟಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಹೊಸ್ದಾಗಿ ಕಲಿಯೋರಿಗೆ ತುಂಬಾ ಉಪಯೋಗ ಆಗುತ್ತೆ, ಈಸಿಯಾಗೆ ಕಟ್ ಮಾಡ್ಕೊಳ್ಬೋದು. ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ನೆಕ್ ಬಂದು ನಾನು ಎರಡು ಕಾಲು ಇಡ್ತಾಯಿದ್ದೀನಿ, ಎರಡೂವರೆನೂ ಇಟ್ಕೊಳ್ಬೋದು. ನೋಡಿ, ಭುಜ ಬಂದು ಮೂರು ಇಡ್ತಾಯಿದ್ದೀನಿ. ನೋಡಿ, ಫ್ರಂಟಲ್ಲಿ ಡೀಪ್ ಬಂದು ಆರೂವರೆ. ನಿಮ್ಮ ಬ್ಲೌಸಲ್ಲಿ ಎಷ್ಟಿದೆಯಾ ನೋಡಿ ಇಟ್ಕೊಳ್ಬೋದು. ನೋಡಿ, ಮೇಲೆ ಶೋಲ್ಡರ್ ಹತ್ರ ಐದು ಕಾಲು ಬಂದಿದೆ, ಕೆಳಗಡೆನೂ ಅಷ್ಟೇ ಐದು ಕಾಲ್ಗೊಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ಆರ್ಮಲ್ಲು ಐದುವರೆಗೆ ಇಡ್ತಾಯಿದ್ದೀನಿ ನಾನು. ನೋಡಿ, ಇಲ್ಲೂ ಅಷ್ಟೇ ಐದುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನಿಮ್ಗೆ ಸುಲಭವಾಗಿ ಅರ್ಥ ಆಗುತ್ತೆ, ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ಕಡೆ ಒಂದು ಗೆರೆ ಎಳ್ಕೊಂಡು ಬಾಕ್ಸ್ ಥರ ಮಾಡ್ಕೊಳ್ಬೇಕು. ನಿಮಗೆ ಶೋಲ್ಡರ್ ಡ್ರಾಪ್ ಹೋಗಲ್ಲ ಮತ್ತು ಆರ್ಮೋಲಲ್ಲಿ ರಿಂಕಲ್ಸ್ ಬರಲ್ಲ. ಈ ಥರ ಟಿಪ್ಸ್ ಫಾಲೋ ಮಾಡಿ. ನೋಡಿ, ಇಲ್ಲಿ ಐದುವರೆಗೆ ಆರು ಮಾರ್ಕ್ ಹಾಕಿದ್ವಲ್ಲ, ಕರೆಕ್ಟಾಗಿ ಅರ್ಧಕ್ಕೆ ಎರಡು ಮುಕ್ಕಾಲ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಅರ್ಧಕ್ಕೆ ಇಲ್ಲಿಂದ ಶೇಪಲ್ಲಿಗೆ ಜಾಯಿಂಟ್ ಮಾಡಬೇಕು. ನೋಡಿ, ಬ್ಯಾಕಲ್ಲಿ ಒಂದು ಕಾಲು ಇಡ್ತಾಯಿದ್ದೀನಿ, ನೆರಿಗೆ ಆ ಥರ ಏನು ಬರಲ್ಲ. ಒಂದೂವರೆ ಇಡ್ತಾರೆ, ಒಂದು ಕಾಲು ಇಟ್ಟರು ನೆರಿಗೆ ಬರಲ್ಲ. ಈ ಸೈಜ್ಗೆಲ್ಲ ಸಾಕಾಗುತ್ತೆ, ಅರ್ಧ ಇಂಚು ಒಳಗಡೆಗೆ ಪ್ರಿಂಟ್ಗೆ. ನೋಡಿ, ಇಲ್ಲಿ ಮಾರ್ಜಿನ್ಗೆ ನಾನಿಲ್ಲಿ ಕಾಲು ಇಂಚಷ್ಟು ಬಿಡ್ತಾಯಿದ್ದೀನಿ, ಸಾಕಾಗುತ್ತೆ. ನೋಡಿ, ಚೆಸ್ಟ್ ಲೂಸ್ ಬಂದು ಒಂಬತ್ತು ಕಾಲಿದೆ. ನೀವು ಬೇಕಾದರೆ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಳ್ಬೋದು. ಡಾಟ್ ಹಿಡಿ ಬೇಕಾದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೂ ಸರೋಗುತ್ತೆ. ಮಾರ್ಜಿನ್ಗೆ ಎರಡು ಇಂಚು.
ನೋಡಿ, ಇಲ್ಲಿ ಡಾಟ್ ಹಿಡಿಯೋಕ್ಕೆ ಶೋಲ್ಡರಿಂದ ಇಲ್ಲಿ ಹತ್ತುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಸೈಡಿಂದ ಮೂರು ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಡಾಟ್ ಹಿಡಿಯೋಕ್ಕೆ ಒಂದು ಕಾಲು ಇಂಚಿಗೆ ಒಂದು ಕಾಲು ಇಂಚಿಗೆ ಡಾಟ್ ಹಿಡಿಬೇಕು. ಎರಡೂವರೆಗೆ ಮಾರ್ಕ್ ಮಾಡಿಕೊಂಡು ಅದಕ್ಕೆ ಸೆಂಟ್ರಿಗೆ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇದು ಸೊಂಟದ ಲೂಸ್ ಬಂದು ಎಂಟೂವರೆ ಇದೆ. ಎಂಟೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಹಿಡಿಯೋಕ್ಕೆ ಎರಡೂವರೆ ಎಕ್ಸ್ಟ್ರಾ ಮತ್ತು ಮಾರ್ಜಿನ್ಗೆ ಎರಡು ಕರೆಕ್ಟಾಗಿದೆ. ಈಗ ಒಂದು ಗೆರೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಮಾರ್ಜಿನ್ಗೆ ಎರಡು ಇಂಚಷ್ಟು ಮೇಲೆ ಒಂಬತ್ತುವರೆಗೆ ಇಟ್ಟಿದ್ದೀನಿ ಚೆಸ್ಟ್ ಲೂಸು. ಸೊಂಟ ಬಂದು ಒಂದು ಇಂಚಷ್ಟು ಜಾಸ್ತಿ ಬರ್ತಾಯಿದೆ. ಕೆಲವ್ರಿಗೆ ಸೊಂಟ ಅಗಲ ಇರುತ್ತೆ, ಆವಾಗ ನೋಡ್ಕೊಂಡು ಅರ್ಧ ಇಂಚು ಒಂದು ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ಬೇಕು. ನೋಡಿ, ಬೆಲ್ಟ್ ಪಟ್ಟಿ ಮೂರುವರೆಗೆ ಇಡ್ತಾಯಿದ್ದೀನಿ, ಈ ಸೈಡು ಮೂರು ಕಾಲ್ಗೆ. ಅಲ್ಲಿ ನೋಡಿ, ಈ ಸೈಡ್ ಮೂರುವರೆ ಇಟ್ಟಾಗ ಇಲ್ಲಿ ಸೆಂಟ್ರಲ್ಲಿ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಒಂದು ಗೆರೆ ಎಳ್ಕೊಳ್ಳೋಣ. ನೋಡಿ, ಒಂದು ಕಾಲ್ಗೆ ಈ ಥರ ಒಂದು, ಆ ಸೈಡ್ ಒಂದು ಕಾಲು, ಈ ಸೈಡ್ ಒಂದು ಕಾಲು ಇಂಚಿಗೆ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ ಸೆಂಟ್ರಲ್ಲಿ ನಾವು ಬೆಲ್ಟ್ ಪಟ್ಟಿಯಿಂದ ಮೇಲೆ ಒಂದು ಗೆರೆ ಇರುತ್ತಲ್ಲ, ಅಲ್ಲಿವರೆಗೂ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಗೆರೆಯಿಂದ ಕರೆಕ್ಟಾಗಿ ಎರಡು ಎರಡೂವರೆ ಇಂಚಷ್ಟು ಗ್ಯಾಪ್ ಇರಬೇಕು, ಆ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಂದ ಒಂದು ಶೇಪ್ ಕೊಡಬೇಕು ಬೆಲ್ಟ್ ಪಟ್ಟಿಗೆ. ನೋಡಿ, ಈ ಸೈಡು ಮೂರುವರೆ ಇದೆ, ಈ ಸೈಡು ಮೂರು ಕಾಲ್ಗೆ ಕರೆಕ್ಟಾಗಿ ಬರುತ್ತೆ. ನಾವು ಸ್ಟಿಚ್ ಮಾಡಿದಾಗ ಒಂದು ಕಾಲು ಇಂಚು ಕಡಿಮೆ ಮಾಡ್ಕೊಳ್ಬೇಕು. ನೋಡಿ, ಸೆಂಟ್ರ್ ಪಾಯಿಂಟ್ ಇಲ್ಲಿ ಬರುತ್ತೆ. ನೋಡಿ, ಇಲ್ಲಿ ಫ್ರಂಟಲ್ಲಿ ಈ ಥರ ನೋಡಿ ಶೋಲ್ಡ್ರ್ ಹತ್ರ ಒಂದು ಗೆರೆ ಹಾಕ್ಕೊಂಡು ನೋಡಿ ಫ್ರಂಟಲ್ಲಿ ಈ ಥರ ಶೇಪ್ ತೊಗೊಳ್ಬೇಕು. ನೋಡಿ, ಆರ್ಮಲ್ ಶೇಪು ನೀಟಾಗಿ ನೋಡ್ಕೊಂಡು ತೊಗೊಳ್ಬೇಕು. ಒಂಚೂರು ಎಕ್ಸ್ಟ್ರಾ ಬಟ್ಟೆ ಬಿಟ್ರೂ ನೆರಿಗೆ ಥರ ಬರುತ್ತೆ. ನೋಡಿ, ಅರ್ಧ ಇಂಚಿಗೆ ಫ್ರಂಟ್ ಶೇಪ್ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು.
ನೋಡಿ, ನಿಮ್ಮ ಫ್ರಂಟಲ್ಲಿ ಏನಾದರೂ ಲೂಸ್ ಆಗ್ತಾಯಿದೆ ಆ ಥರ ಅಂದರೆ ನೋಡಿ, ಒಂದು ಕಾಲು ಇಂಚಷ್ಟು ಇಲ್ಲಿ ಈ ಥರ ಕಟ್ ಮಾಡಿ ತೆಗೆದ್ರೆ ಅವಾಗ ನಿಮಗೆ ಲೂಸ್ ಏನು ಬರಲ್ಲ, ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ನೋಡಿ, ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಒಂದು ಕಾಲು ಇಂಚಷ್ಟು ಅಲ್ಲಿ ಶೋಲ್ಡರ್ ಹತ್ರನೂ ತೆಗೆದ್ರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ನೋಡಿ, ಈಗ ಕಟ್ ಮಾಡಿ ತೆಗೆಯೋಣ. ನೋಡಿ, ಎರಡು ಒಟ್ಟಿಗೆ ಕಟ್ ಮಾಡೋದ್ರಿಂದ ಹೊಸ್ದಾಗಿ ಕಲಿಯೋರಿಗೆ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಅದು ಎಕ್ಸ್ಟ್ರಾ ಪೀಸ್ ತೆಗೆದುಬಿಡಬೇಕು. ಈಗ ಆರ್ಮಲ್ ಶೇಪ್ ನೋಡಿ, ನೋಡ್ಕೊಂಡು ನೀಟಾಗಿ ಶೇಪ್ ಕರೆಕ್ಟಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲೊಂದು ಇಲ್ಲೊಂದು ಈ ಥರ ಕಚ್ಚಾಕೊಳ್ಳಿ, ಫಿಟ್ಟಿಂಗ್ ಅಲ್ಲೇ ಕರೆಕ್ಟಾಗಿ ಬರಬೇಕು. ನೋಡಿ, ಎರಡು ಲೇಯರ್ ಮಾತ್ರ ತಗೊಂಡು ಈ ಥರ ಫ್ರಂಟ್ ಶೇಪು ಕಟ್ ಮಾಡಬೇಕು. ನೀವು ಈ ಮೆಥಡಲ್ಲಿ ಕಟ್ ಮಾಡಿ ನಿಮ್ಮ ಬ್ಲೌಸ್ ಹಂಡ್ರೆಡ್ ಪರ್ಸೆಂಟ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ರಂಟಲ್ಲಿ ನೋಡಿ ಈ ಥರ ಶೋಲ್ಡರ್ ಕಟ್ ಮಾಡಿಕೊಂಡು ನೋಡಿ, ನಿಮಗೆ ಫ್ರಂಟಲ್ಲಿ ಲೂಸ್ ಬರ್ತಾಯಿದೆ ಅಂದರೆ ನೋಡಿ ಇಲ್ಲಿ ಕಾಲು ಇಂಚಷ್ಟು ಈ ಥರ ಕ್ರಾಸಲ್ಲಿ ಈ ಥರ ಸ್ವಲ್ಪ ತೆಗೆದ್ರೆ ನಿಮ್ಗೆ ಆ ಥರ ಫ್ರಂಟಲ್ಲಿ ಲೂಸ್ ಬರೋಲ್ಲ. ಕೆಲವ್ರಿಗೆ ಲೂಸ್ ಬರುತ್ತೆ. ಮೇಲೆ ಶೋಲ್ಡ್ರ್ ಹತ್ರನೂ ಅಷ್ಟೇ ಒಂದು ಕಾಲು ಇಂಚಷ್ಟು ಮೇಲೆ ಈ ಥರ ಕಟ್ ಮಾಡಿ ತೆಗೆದ್ರೆ ನಿಮಗೆ ಅವಾಗ ಭುಜ ಜಾರೋದಿಲ್ಲ. ಬೇಕು ಅಂದರೆ ತಗೊಬೋದು, ಎಲ್ಲರಿಗೂ ಏನು ತೆಗೆಯೋ ಅವಶ್ಯಕತೆ ಇರಲ್ಲ. ನೋಡಿ, ಬ್ಯಾಕಲ್ಲಿ ನಾನು ಡೀಪ್ ಬಂದು ಎಂಟು ಇಡ್ತಾಯಿದ್ದೀನಿ. ಎಷ್ಟು ಬೇಕಾದರೂ ಡೀಪ್ ಇಟ್ಕೊಳ್ಬೋದು. ಇವ್ರು ಡೀಪ್ ಜಾಸ್ತಿ ಇಡಲ್ಲ, ಅದರಿಂದ ನಾನು ಎಂಟು ಇಡ್ತಾಯಿದ್ದೀನಿ. ನೋಡಿ, ಬ್ಯಾಕಲ್ಲಿ ಒಂಬತ್ತುವರೆ ಇದೆ, ಪ್ಲಸ್ ಒಂದು ಇಂಚು ಡಾಟ್ಗೆ. ನೋಡಿ, ಮಾರ್ಜಿನ್ಗೆ ಎರಡು ಇಂಚು ಕರೆಕ್ಟಾಗಿದೆ. ನೋಡಿ, ಒಂಚೂರು ಏನು ಹೆಚ್ಚು ಕಮ್ಮಿ ಇಲ್ಲ. ನೋಡಿ, ಇಲ್ಲಿ ಎರಡು ಇಂಚಿಗಷ್ಟು ಮಾರ್ಜಿನ್ಗೆ ಮಾರ್ಕ್ ಮಾಡಿಕೊಂಡು ಅದು ಎಕ್ಸ್ಟ್ರಾದು ಒಂಚೂರು ಪೀಸ್ ಬರುತ್ತೆ, ಅದು ಕಟ್ ಮಾಡಿ ತೆಗಿಬೇಕು. ನೋಡಿ, ಒಂದು ಗೆರೆ ಎಳ್ಕೊಂಡು ಅದು ಕಟ್ ಮಾಡಿ ತೆಗೆದ್ಬಿಡಬೇಕು.
ನೋಡಿ ಇವಾಗ ಇಲ್ಲಿ ಎಷ್ಟು ಬರುತ್ತೋ ಅದರಲ್ಲಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಮೂರುವರೆ ಇಂಚಿಗೆ ಒಂದು ಡಾಟ್ ಹಿಡಿಬೇಕು. ಈ ಥರ ಒಂದು ಗೆರೆ ಹಾಕ್ಕೊಂಡು ಕಾಲು ಇಂಚಷ್ಟು ಅರ್ಧ ಇಂಚ್ಗೆ ಡಾಟ್ ಬರುತ್ತೆ. ನೋಡಿ ಇಲ್ಲಿ ಸ್ವಲ್ಪ ಬ್ರಾಡಾಗಿ ಬೇಕು ಅಂದರೆ ಮೂರು ಗಂಟೆ ಇಟ್ಕೊಳ್ಬೋದು. ನಾನು ಇಲ್ಲಿ ಎರಡು ಮುಕ್ಕಾಲು ಇಡ್ತಾಯಿದ್ದೀನಿ. ನೋಡಿ ಈ ಥರ ಒಂದು ಲೈನ್ ಎಳ್ಕೊಳ್ಬೇಕು. ನೋಡಿ ಈಗ ಎಷ್ಟು ಬೇಕೋ ನೋಡಿಕೊಂಡು ಬ್ರಾಡಾಗೂ ತೊಗೊಳ್ಬೋದು. ಜಾಸ್ತಿ ಇಷ್ಟಪಡಲ್ಲ ಅಂದರೆ ನೋಡಿ ಇಷ್ಟೇ ತೊಗೊಳ್ಬೋದು. ನೋಡಿ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ನಾನು. ಈ ಮೆಥಡಲ್ಲಿ ಫಾಲೋ ಮಾಡಿ ನಿಮ್ಗೆ ಕರೆಕ್ಟಾಗಿ ಬರುತ್ತೆ ಬ್ಲೌಸು. ನೋಡಿ ಅದು ಎಕ್ಸ್ಟ್ರಾ ಪೀಸ್ ತೆಗೆದ್ಬಿಡಬೇಕು. ನೋಡಿ ಈಗ ಬ್ಯಾಕ್ದು ಡಿಪ್ ಈ ಥರ ನೋಡ್ಕೊಂಡು ಶೇಪ್ ಕರೆಕ್ಟಾಗಿ ತೊಗೊಳ್ಬೇಕು. ಈಗ ಸ್ಲೀವ್ಸ್ ಕಟ್ ಮಾಡೋಣ. ನೋಡಿ ಇಲ್ಲಿ ನಾಲ್ಕು ಲೇಯರ್ ಬಟ್ಟೆ ಈ ಥರ ಮಡ್ಚ್ಕೊಳ್ಬೇಕು. ಇದು ಬಟ್ಟೆ ಕರೆಕ್ಟಾಗಿದೆ. ತೋಳಿನ ಉದ್ದ ಬಂದು ಎಂಟಿದೆ, ಪ್ಲಸ್ ಒಂದು ಇಂಚ್ ಅಂದರೆ ಒಂಬತ್ತು, ಕರೆಕ್ಟಾಗೇ ಇದೆ ಬಟ್ಟೆ. ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಇದೆ ಅಷ್ಟೇ, ಕರೆಕ್ಟಾಗಿ ಆಗುತ್ತೆ. ನೋಡಿ ಎರಡು ಸೈಡು ಅಷ್ಟೇ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಇದೆ, ಅದು ತೆಗೆದ್ಬಿಡಬೇಕು. ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ಬೇಕು. ನೋಡಿ ಇಲ್ಲಿ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಉದ್ದ ಕರೆಕ್ಟಾಗಿದೆ. ನೋಡಿ ಡೌನು ಮೂರುವರೆ ಅಥವಾ ಮೂರು ಕಾಲ್ಗೆ ಇಟ್ಕೊಂಡ್ರು ಸಾಕು. ಮೂರುವರೆ ಇಡ್ತಾಯಿದ್ದೀನಿ. ಮೂರುವರೆಗಿಂತ ಒಂದು ಪಾಯಿಂಟ್ ಕಡಿಮೆ ಇಟ್ಟಿದ್ದೀನಿ ಅಷ್ಟೇ. ನೋಡಿ ಒಂದು ಗೆರೆ ಎಳ್ಕೊಂಡು ನೋಡಿ ತೋಳಿನ ಲೂಸ್ ಬಂದು ಐದೂವರೆ ಇದೆ. ಐದುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ ಒಂದೂವರೆ ಒಂದು ಮುಕ್ಕಾಲಷ್ಟು ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ಮೇಲೆ ಶೋಲ್ಡರ್ ಹತ್ರ ಅಲ್ಲಿ ಕರೆಕ್ಟಾಗಿ ಬರುತ್ತೆ, ಅಲ್ಲಿ ಒಂದೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಸ್ಲೀವ್ಸ್ ಲೂಸ್ ಬಂದು ಎಂಟು ಇಂಚಿದೆ. ಅದು ಎಕ್ಸ್ಟ್ರಾ ಬಟ್ಟೆ ಹಾಕ್ಕೊಂಡು ಆಮೇಲೆ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ ಈ ಥರ ಒಂದು ಲೈನ್ ಎಳ್ಕೊಳ್ಬೇಕು. ಈ ಸೈಡು ಎಳಿಬೇಕು, ಕನ್ಫ್ಯೂಸ್ ಆದರೆ ಈ ಸೈಡೇ ಕಟ್ ಮಾಡಿಬಿಡ್ತೀವಿ. ಈ ಥರ ಎಳೆದು ಬಿಟ್ಟರೆ ಪೀಸ್ ಜಾಯಿಂಟ್ ಮಾಡ್ಕೊಂಡಾಗ ನೋಡಿ ಈ ಥರ ಶೇಪ್ ತೊಗೊಳ್ಬೇಕು. ನೋಡ್ಕೊಂಡು ನೀಟಾಗಿ ತೊಗೊಳ್ಳಿ ಶೇಪು. ಜಾಸ್ತಿ ಬಟ್ಟೆ ನಾನು ಮಿಕ್ಕಿದ್ರೆ ಅದು ರಿಂಕಲ್ಸ್ ಥರ ಬರುತ್ತೆ. ನೋಡಿ ಈ ಥರ ಇರಬೇಕು.
ನೀಟಾಗಿ ಬರುತ್ತೆ, ಒಂಚೂರು ಎಲ್ಲೂ ಹೆಚ್ಚು ಕಮ್ಮಿ ಬರಲ್ಲ. ತೋಳಲ್ಲಿ ಸುಕ್ಕಲೆಲ್ಲ ಆಗುತ್ತಲ್ಲ ಆ ಥರ ಏನು ಬರಲ್ಲ. ನೋಡಿ ಅರ್ಧ ಇಂಚಿಗೆ ಮಧ್ಯಕ್ಕೆ ಅರ್ಧ ಇಂಚಿಗೆ ಈ ಥರ ಶೇಪ್ ತೊಗೊಳ್ಬೇಕು. ನೋಡಿ ಈ ಥರ ತಗೊಂಡ್ರೆ ನೀಟಾಗಿ ಬರುತ್ತೆ. ನಿಮ್ಗೆ ಸುಕ್ಕಲಾಗಬಾರ್ದು, ನೆರಿಗೆ ಇರಬಾರ್ದು ಆ ಥರ ಅಂದರೆ ನೋಡಿ ಈ ಮೆಥಡಲ್ಲಿ ಕಟ್ ಮಾಡಿ. ನೋಡಿ ಮೇಲೆ ಒಂದು ಈ ಥರ ನಾಚ್ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಅಷ್ಟೇ ನಮಗೆ ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ ಈ ಥರ ಹಾಕ್ಕೊಂಡ್ರೆ. ನೋಡಿ ಮೇಲೆ ಎರಡು ಲೇಯರ್ ಮಾತ್ರ ತೊಗೊಂಡು ಕಟ್ ಮಾಡಬೇಕು, ಫ್ರಂಟಿಗೆ ಬರಬೇಕದು. ನೋಡಿ ಈ ಥರ ಲೈಟಾಗಿ ಹೋಗಿ ಒಂದು ಕೂದಲು ಎಳೆಯಷ್ಟು ಇದು ಮಾಡಿ ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು, ಆ ಫ್ರಂಟಿಗೆ ಬರಬೇಕು ಅಂತ ಗೊತ್ತಾಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ನೋಡಿ ಇದು ಮೇನು ಬ್ಲೌಸ್ ಪೀಸ್ ಹಾಕ್ಕೊಂಡು ಈ ಥರ ಮಡ್ಚ್ಕೊಳ್ಳಿ. ನೋಡಿ ಫಸ್ಟು ಸ್ಲೀವ್ಸ್ ಕಟ್ ಮಾಡಿ ಸ್ಲೀವ್ಸ್ ಇಟ್ಕೊಂಡು ಪೀಸ್ ಹಾಕಬೇಕಾಗುತ್ತೆ. ಕಡಿಮೆ ಇದೆ ಲೆಂತ್ ಇದು. ಒಂದು ಸ್ವಲ್ಪ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಬಟ್ಟೆ ಒಂದು ಅರ್ಧ ಇಂಚಷ್ಟು ಬಿಟ್ಕೊಳ್ಳಿ, ಸ್ಟಿಚ್ ಮಾಡಬೇಕಾದ್ರೆ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ ಸ್ಲೀವ್ಸ್ ಆಯಿತು. ಇವಾಗ ಬ್ಯಾಕ್ ಪಾರ್ಟು ನೋಡಿ ಒಂದು ಅರ್ಧ ಇಂಚಷ್ಟು ಬಿಟ್ಕೊಂಡು ಈ ಥರ ನೀಟಾಗಿ ಹಾಕ್ಕೊಂಡು ಕಟ್ ಮಾಡಿದ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ನೋಡಿ ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟು ನೋಡಿ ಈ ಥರ ಎರಡು ಲೇಯರ್ ಮಡಚ್ಕೊಂಡು ನೋಡಿ ಎರಡು ಲೇಯರ್ದಾಗೆ ಇದೆ, ನಾನೇನು ಕಟ್ ಮಾಡಿಲ್ಲ, ಕರೆಕ್ಟಾಗಿ ನೋಡ್ಕೊಂಡು ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಸಿಂಗಲಾಗೆ ಕಟ್ ಮಾಡಿನೂ ಹೊಲಿಬೋದು, ಈ ಥರ ಕಟ್ ಮಾಡು ಹೊಲಿಬೋದು. ಹೊಸ್ದಾಗಿ ಕಲಿಯೋರೆಲ್ಲ ಸಿಂಗಲ್ ಪೀಸ್ ಥರ ಕಟ್ ಮಾಡಿಕೊಂಡೆ ಹೊಲೀರಿ, ನಿಮಗೆ ಈಸಿ ಆಗುತ್ತೆ. ನೋಡಿ ಫ್ರಂಟ್ ಪಾರ್ಟ್ ಆಯಿತು, ಬ್ಯಾಕ್ ಪಾರ್ಟು, ಸ್ಲೀವ್ಸು, ಪಟ್ಟಿದು ಅದು ಎಕ್ಸ್ಟ್ರಾ ಬಟ್ಟೆ ಅಷ್ಟು ಬೇಡ. Thank you friends.